ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಹದಿನೇಳು ನಿನ್ನಲ್ಲೂ ಅದ್ಭುತ ಶಕ್ತಿಯಿದೆ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಂತರಂಗ ಒಳಗಿನ, ಅಮಿತ ಮಿತಿ ಇಲ್ಲದ, ಅರುಣ ಸೂರ್ಯ, ಅರುಣೋದಯ ಸೂರ್ಯೋದಯ, ಆಶಾದಾಯಕ ಭರವಸೆಯಿಂದ ಕೂಡಿದ, ಉಲ್ಲಂಘನೆ ಹಾರು ದಾಟು, ಕಡಲು ಸಮುದ್ರ, ಕವಿ ಮುಸುಕು, ಕೆರಳಿದ ಸಿಟ್ಟಿಗೆದ್ದ, ಕಿಂಕರ ಸೇವಕ, ಕೀಳರಿಮೆ ಹೀನತನ, ಜಗಜ್ಜನನಿ ಲೋಕಮಾತೆ, ಟೊಂಗೆ ಕೊಂಬೆ, ತಡಿ ದಡ, ದಂಡೆ ದಡ ತೀರ, ದಕ್ಕಿಸಿ ಪಡೆದು, ದಿಕ್ಕು ತೋಚದಾಯಿತು ದಾರಿ ಕಾಣದಾಯಿತು, ದಿಟ್ಟಿಸಿ ವೀಕ್ಷಿಸಿ, ನಿಲುಕು ಕಣ್ಣಿಗೆ ಕಾಣುವಷ್ಟು ದೂರ, ಬಲ್ಲೆವು ತಿಳಿದಿದ್ದೇವೆ, ಮೈ ಕೊಡವು ಧೈರ್ಯದಿಂದ ಮೇಲೇಳು, ಮಿಗಿಲು ಹೆಚ್ಚು, ಯೋಜನ ಸುಮಾರು ಒಂಬತ್ತು ಮೈಲು, ರುದ್ರನರ್ತನ ಭಯಂಕರ ಆರ್ಭಟ, ವರ್ಣನೆ ಹೊಗಳಿಕೆ ಬಣ್ಣನೆ, ಹಂಬಲ ಆಸೆ ಉತ್ಸಾಹ. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಸಮುದ್ರದ ಅಲೆಗಳು ಯಾವ ಗಾತ್ರದಲ್ಲಿದ್ದವು? ಉತ್ತರ, ಸಮುದ್ರದ ಅಲೆಗಳು ಆನೆಯಾಕಾರದಲ್ಲಿದ್ದವು. ಎರಡನೆಯ ಪ್ರಶ್ನೆ, ಕಪಿವೀರರು ಲಂಕೆಯಲ್ಲಿ ಯಾರನ್ನು ಕಾಣುವ ಉತ್ಸಾಹದಲ್ಲಿದ್ದರು? ಉತ್ತರ, ಕಪಿವೀರರು ಲಂಕೆಯಲ್ಲಿ ಸೀತಾಮಾತೆಯನ್ನು ಕಾಣುವ ಉತ್ಸಾಹದಲ್ಲಿದ್ದರು. ಮೂರನೆಯ ಪ್ರಶ್ನೆ, ಮಗುವಾಗಿದ್ದಾಗ ಹನುಮನು ಅರುಣನನ್ನು ಏನೆಂದು ಭಾವಿಸಿದನು? ಉತ್ತರ, ಮಗುವಾಗಿದ್ದಾಗ ಹನುಮನು ಅರುಣನನ್ನು ಹಣ್ಣೆಂದು ಭಾವಿಸಿದನು.
ನಾಲ್ಕನೇ ಪ್ರಶ್ನೆ, ಆಂಜನೇಯನು ಸೂರ್ಯದೇವನಿಂದ ಯಾವ ವಿದ್ಯೆ ಕಲಿತನು? ಉತ್ತರ, ಆಂಜನೇಯನು ಸೂರ್ಯದೇವನಿಂದ ಶಸ್ತ್ರವಿದ್ಯೆ ಕಲಿತನು. ಐದನೆಯ ಪ್ರಶ್ನೆ, ಹನುಮನು ನೋಡು ನೋಡುವಷ್ಟರಲ್ಲಿ ಯಾವ ರೀತಿ ಬೆಳೆದನು? ಉತ್ತರ, ಹನುಮನು ನೋಡು ನೋಡುವಷ್ಟರಲ್ಲಿ ತ್ರಿವಿಕ್ರಮನಾಗಿ ಬೆಳೆದನು. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಸಮುದ್ರ ಅಲೆಗಳ ರುದ್ರನರ್ತನವನ್ನು ವರ್ಣಿಸಿರಿ. ಉತ್ತರ, ಕಣ್ಣು ನಿಲುಕುವವರೆಗೂ ಎಲ್ಲೆಡೆ ನೀರು, ನೀಲ ಸಾಗರ, ಆಕಾಶವೂ ನೀಲಿ, ಸಮುದ್ರವೂ ನೀಲಿ, ಬೆಳ್ಳಂಬೆಳದಿಂಗಳು ಸಹ ನೀಲಿಯಂತೆ ಭಾಸವಾಗುತ್ತಿತ್ತು. ಅದರ ಮಧ್ಯೆ ಪುಟಿದೇಳುವ ಆನೆಯಾಕಾರದ ಅಲೆಗಳು ದಂಡೆಗೆ ಅಪ್ಪಳಿಸುತ್ತಿತ್ತು. ಈ ಸಮುದ್ರದ ಅಲೆಗಳ ರುದ್ರನರ್ತನ ಭಯ ಹುಟ್ಟಿಸುತ್ತಿತ್ತು. ಎರಡನೇ ಪ್ರಶ್ನೆ, ಜಾಂಬವಂತನು ಕಡಲನ್ನು ನೋಡಿ ಏನೆಂದು ಯೋಚಿಸಿದನು? ಉತ್ತರ, ಜಾಂಬವಂತನು ಕಡಲು ಶಾಂತವಾಗಿದೆ, ಆದರೆ ಲಂಕೆಯೇ ಕಾಣದು. ದಕ್ಷಿಣ ದಿಕ್ಕಿಗೆ ಲಂಕೆ ಇದೆ ಎಂಬ ಕಲ್ಪನೆ ಬಿಟ್ಟರೆ ಬೇರೇನೂ ತಿಳಿಯದು. ಹೇಗೆ ಹೋಗುವುದು ಎಂದು ಯೋಚಿಸಿದನು. ಮೂರನೇ ಪ್ರಶ್ನೆ, ಕಪಿಗಳು ತಮ್ಮ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಏನೆಂದು ಮಾತನಾಡುತ್ತಿದ್ದವು? ಉತ್ತರ, ಕಪಿಗಳು ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಈ ರೀತಿ ಮಾತನಾಡಿಕೊಂಡವು. ನಾನು ಹತ್ತು ಯೋಜನೆ ಜಿಗಿಯಬಲ್ಲೆನೆಂದು ಮರಿಕಪಿಯೊಂದು ಹೇಳಿದರೆ, ಇನ್ನೊಂದು ಕಪಿ ಮೂವತ್ತು ಯೋಜನ ಹಾರಬಲ್ಲೆ, ಮಗದೊಂದು ನಲವತ್ತು ಯೋಜನ ಎಂದಿತು. ಮುಂದಿನ ಪ್ರಶ್ನೆ, ಮಾನಸಿಕ ಸಾಮರ್ಥ್ಯದ ಬಗ್ಗೆ ಹನುಮಂತನಿಗೆ ಏನು ಹೇಳಲಾಯಿತು? ಉತ್ತರ, ಹುಟ್ಟಿನಿಂದ ಎಲ್ಲರಿಗೂ ಮಾನಸಿಕ ಸಾಮರ್ಥ್ಯವಿರುತ್ತದೆ. ಅದನ್ನು ಕೆಲವರು ಬೆಳೆಸಿಕೊಳ್ಳುತ್ತಾರೆ, ದುಡಿಸಿಕೊಳ್ಳುತ್ತಾರೆ, ಹೊಸ ಹೊಸ ಪ್ರಯೋಗಗಳಿಗೆ ಒಡ್ಡಿಕೊಂಡು ಗಟ್ಟಿಗೊಳಿಸಿಕೊಳ್ಳುತ್ತಾರೆ. ನಿನಗೆ ಆ ಸಾಧನೆ ಇದೆ, ಆತ್ಮವಿಶ್ವಾಸ ಹೊಂದು, ನಿನ್ನಲ್ಲಿ ಶಕ್ತಿಯಿದೆ ಎಂದು ಹೇಳಲಾಯಿತು. ಐದನೆಯ ಪ್ರಶ್ನೆ, ತ್ರಿವಿಕ್ರಮನಾಗಿ ಬೆಳೆದ ಹನುಮನಿಗೆ ಸಾಗರ ಹಾಗೂ ಲಂಕೆ ಹೇಗೆ ಕಂಡವು?
ಉತ್ತರ: ಹನುಮ ತ್ರಿವಿಕ್ರಮನಾಗಿ ಬೆಳೆದ. ಅವನ ಬಾಲ ಬೆಟ್ಟದಂತೆ ಹಬ್ಬಿತು. ಅದರ ಮೇಲೆ ಕುಳಿತು ಆ ಮಹಾಸಾಗರ ನೋಡಿದ. ಅದೊಂದು ಪುಟ್ಟ ಸರೋವರದಂತೆ ಕಂಡಿತು. ಅದರಲ್ಲೊಂದು ಲಂಕೆ ಚಿಕ್ಕ ನಡುಗುಡ್ಡೆ, ಸುತ್ತಲೂ ದಟ್ಟ ಕಾಡು. ಅರಣ್ಯದಲ್ಲಿ ರಾಕ್ಷಸಿಯರ ನಡುವೆ ತಾಯಿ ಸೀತಾದೇವಿಯನ್ನು ನೋಡಿದ. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ಏಳು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಹನುಮಂತನು ತನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅಂಗದನಿಗೆ ಏನು ಹೇಳಿದನು? ಉತ್ತರ: ಹನುಮಂತನು ತನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅಂಗದನಿಗೆ ಈ ರೀತಿ ಹೇಳಿದನು. ನನ್ನ ಶಕ್ತಿಯನ್ನು ನಾನು ಬಲ್ಲೆ. ಅಂಗದರೆ, ನಾನೊಂದು ಕೋತಿ. ಹಲವು ಸ್ನೇಹಿತರೊಡನೆ ಸೇರಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಜಿಗಿದಿರಬಹುದು. ಮರವನ್ನು ಏರಿ ಕೊಂಬೆಯ ತುದಿಯಲ್ಲಿಯ ಹಣ್ಣನ್ನು ತಿಂದಿರಬಹುದು. ಹಲವರನ್ನು ಬಾಲ ಬೀಸಿ ಹೊಡೆದಿರಬಹುದು. ಕೆಲವರನ್ನು ಕಂಡು ಅಣಕಿಸಿ ದಕ್ಕಿಸಿಕೊಂಡಿರಬಹುದು. ಇಷ್ಟು ಮಾತ್ರಕ್ಕೆ ನಾನು ಶಕ್ತಿವಂತನೆಂದು ಭಾವಿಸುವುದು ಸರಿಯಲ್ಲ ಎಂದನು. ಎರಡನೇ ಪ್ರಶ್ನೆ, ಅಂಗದನು ಹನುಮಂತನನ್ನು ಯಾವ ಮಾತುಗಳಿಂದ ಉತ್ತೇಜಿಸಿದನು? ಉತ್ತರ: ಅಂಗದನು ಹನುಮಂತನನ್ನು ಈ ರೀತಿ ಉತ್ತೇಜಿಸಿದನು. ನೀನಾರೆಂಬುದನ್ನು ಅರಿತುಕೋ. ನಿನ್ನಲ್ಲಿ ಪರಮ ಶಕ್ತಿಯಿದೆ. ಒಮ್ಮೆ ಮೈಕೊಡವಿ ಸೆಟೆದು ನಿಲ್ಲು. ನನ್ನಲ್ಲೂ ಸಮುದ್ರ ಉಲ್ಲಂಘಿಸುವ ಶಕ್ತಿಯಿದೆ ಎಂದು ಒಮ್ಮೆ ಕೂಗು. ದೊಡ್ಡ ಹೆಜ್ಜೆಯಿಡು, ನೀನು ಬೆಳೆಯುವೆ. ಶ್ರೀರಾಮನ ಆದೇಶ ನೆನಪಿಸಿಕೋ. ಸೀತಾಮಾತೆಯನ್ನು ಕಾಣುವ ಹಂಬಲ ತೀವ್ರವಾಗಲಿ. ಜಗಜ್ಜನನಿಗೆ ಮಹಾಮಾಂಗಲ್ಯ ಮುದ್ರಿಕೆ ಕೊಡುವುದು ಬೇಡವೇ? ನಿನ್ನ ಕರ್ತವ್ಯವಲ್ಲವೇ? ನಿನ್ನ ಬಗ್ಗೆ ಅವಿಶ್ವಾಸ ಬೇಡ ಎಂದು ಅಂಗದ ಉತ್ತೇಜನ ನೀಡಿದ. ಮೂರನೆಯ ಪ್ರಶ್ನೆ, ಜಾಂಬವಂತನು ಆಂಜನೇಯನಿಗೆ ಏನೆಂದು ತಿಳಿ ಹೇಳಿದನು? ಉತ್ತರ: ಆಂಜನೇಯ, ನೀನು ಮಾನಸಿಕವಾಗಿ ಸಿದ್ಧನಾಗು. ನೀನು ಕಿಂಕರ ಅಲ್ಲ, ಶಂಕರ.
ಏಳು, ಎದ್ದೇಳು, ಜಾಗೃತನಾಗು. ಅಂತರಂಗದ ಕೀಳರಿಮೆ ತೊರೆ. ನೋಡು ಆಗಸದೆಡೆಗೆ, ಆ ನಿನ್ನ ಅರುಣ ಕ್ಷಣ ಕ್ಷಣಕ್ಕೂ ಬೆಳೆದು ಸೂರ್ಯನಾಗಿದ್ದಾನೆ. ಅವನ ಪ್ರಖರತೆ ಗಮನಿಸು, ಸಾವಿರ ಪಟ್ಟು ಹೆಚ್ಚಿಸಿದ್ದಾನೆ. ನೀನು ಬಲಶಾಲಿ, ಮನಸ್ಸಿದ್ದರೆ ಮಾರ್ಗವಿದೆ. ಏಳು, ಎಚ್ಚರವಾಗು ಎಂದು ಜಾಂಬವಂತನು ಆಂಜನೇಯನಿಗೆ ಹೇಳಿದನು. ಮುಂದಿನ ಭಾಗ. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೆಯ ಪ್ರಶ್ನೆ, ಹನುಮ ಸಮುದ್ರ ಜಿಗಿಯುವ ಬದಲು ಇಲ್ಲಿ ಏಕೆ ಸುಮ್ಮನೆ ಕುಳಿತಿರುವೆ? ಯಾರು ಹೇಳಿದರು? ಜಾಂಬವಂತ ಹೇಳಿದರು. ಯಾರಿಗೆ ಹೇಳಿದರು? ಹನುಮನಿಗೆ ಹೇಳಿದರು. ಎರಡನೆಯ ಮಾತು, ನಿನ್ನಲ್ಲಿ ಪರಮಶಕ್ತಿಯಿದೆ. ಯಾರು ಹೇಳಿದರು? ಅಂಗದನು ಹೇಳಿದನು. ಯಾರಿಗೆ ಹೇಳಿದರು? ಹನುಮಂತನಿಗೆ ಹೇಳಿದನು. ಮೂರನೆಯ ಮಾತು, ಏಳು, ಎದ್ದೇಳು, ಜಾಗೃತನಾಗು. ಯಾರು ಹೇಳಿದರು? ಜಾಂಬವಂತನು ಹೇಳಿದನು. ಯಾರಿಗೆ ಹೇಳಿದರು? ಹನುಮಂತನಿಗೆ ಹೇಳಿದನು. ಭಾಷಾಭ್ಯಾಸ. ಕೆಳಗಿನ ವಾಕ್ಯಗಳಲ್ಲಿರುವ ಪದಗಳನ್ನು ಹಿಂದೆ ಮುಂದೆ ಮಾಡಿದೆ. ನೀವು ಅವುಗಳನ್ನು ಸರಿಪಡಿಸಿ ಬರೆಯಿರಿ. ಅಪ್ಪಳಿಸುತ್ತಿವೆ, ಆನೆಯಾಕಾರ, ದಂಡೆಗೆ, ಅಲೆಗಳು. ಸರಿಯಾದ ಉತ್ತರ, ಆನೆಯಾಕಾರದ ಅಲೆಗಳು ದಂಡೆಗೆ ಅಪ್ಪಳಿಸುತ್ತಿವೆ. ಎರಡನೆಯ ವಾಕ್ಯ, ಮಾತ್ರಕ್ಕೆ ಅಪ್ಪ ಇರಲು ರಾಜನಾದ ಮಗನಿಗೆ ಸಾಧ್ಯವೇ ಆ ಶಕ್ತಿ? ಸರಿಯಾದ ಉತ್ತರ, ಅಪ್ಪ ರಾಜನಾದ ಮಾತ್ರಕ್ಕೆ ಮಗನಿಗೆ ಆ ಶಕ್ತಿ ಇರಲು ಸಾಧ್ಯವೇ? ಮೂರನೇ ವಾಕ್ಯ, ಸಾಮರ್ಥ್ಯವಿರುತ್ತದೆ ಹುಟ್ಟಿನಿಂದ ಮಾನಸಿಕ ಎಲ್ಲರಿಗೂ. ಸರಿಯಾದ ಉತ್ತರ, ಹುಟ್ಟಿನಿಂದ ಎಲ್ಲರಿಗೂ ಮಾನಸಿಕ ಸಾಮರ್ಥ್ಯವಿರುತ್ತದೆ. ನಾಲ್ಕನೆಯ ವಾಕ್ಯ, ಮಾರ್ಗವಿದೆ, ನೀನೋ ಏಳು, ಬಲಶಾಲಿ, ಎಚ್ಚರಾಗು ಮನಸ್ಸಿದ್ದರೆ. ಉತ್ತರ, ನೀನೋ ಬಲಶಾಲಿ, ಮನಸ್ಸಿದ್ದರೆ ಮಾರ್ಗವಿದೆ, ಏಳು, ಎಚ್ಚರಾಗು.
ಮುಂದಿನ ಭಾಗ. ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ದಿಟ್ಟಿಸಿ. ಗುರುಗಳು ಶಿಷ್ಯನನ್ನು ದಿಟ್ಟಿಸಿ ನೋಡಿದರು. ಅರುಣೋದಯ. ಬೆಳಗಿನ ಜಾವದ ಅರುಣೋದಯ ನೋಡಲು ಬಲು ಸೊಗಸಾಗಿರುತ್ತದೆ. ಹೆಮ್ಮೆ. ನಮ್ಮ ತಂದೆ ತಾಯಿಗಳ ಬಗ್ಗೆ ನನಗೆ ಹೆಮ್ಮೆ ಇದೆ. ಆಶಾದಾಯಕ. ನಾವು ಎಂದೆಂದಿಗೂ ನಮ್ಮ ಜೀವನದಲ್ಲಿ ಆಶಾದಾಯಕ ವಾತಾವರಣವನ್ನು ರೂಪಿಸಲು ಪ್ರಯತ್ನಿಸಬೇಕು. ಕೀಳರಿಮೆ. ನಾವು ಮೊದಲು ನಮ್ಮ ಬಗ್ಗೆ ಮನಸ್ಸಿನಲ್ಲಿರುವ ಕೀಳರಿಮೆಯನ್ನು ತೆಗೆದು ಹಾಕಬೇಕು. ಮುಂದಿನ ಭಾಗ. ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ, ದಂಡೆ, ತೀರ, ದಡ, ತಡಿ. ಸಮುದ್ರ, ಕಡಲು, ವಾರಿಧಿ, ಸಾಗರ. ಆಕಾಶ, ಭಾನು, ನಭ, ಗಗನ, ಆಗಸ. ತಾಯಿ, ಜನನಿ, ಮಾತೆ. ಸೂರ್ಯ, ಭಾನು, ಭಾಸ್ಕರ, ರವಿ, ಆದಿತ್ಯ. ಗೆಳೆಯ, ಮಿತ್ರ, ಸ್ನೇಹಿತ. ಮುಂದಿನ ಭಾಗ. ಟಿಪ್ಪಣಿ ಬರೆಯಿರಿ. ಮಾನಸಿಕ ಸಾಮರ್ಥ್ಯ. ಮಾನಸಿಕ ಸಾಮರ್ಥ್ಯ ಎಂದರೆ ನಮ್ಮ ಮನಸ್ಸಿನ ಏಕಾಗ್ರತೆ ಎಂದರ್ಥ. ಪ್ರತಿಯೊಬ್ಬರಲ್ಲಿ ಮಾನಸಿಕ ಸಾಮರ್ಥ್ಯವಿರುತ್ತದೆ. ಆದರೆ ಅದನ್ನು ನಾವುಗಳು ಹೊರತರದ ಹೊರತು ಅದರ ಪ್ರಯೋಜನ ನಮಗೆ ಸಿಗುವುದಿಲ್ಲ. ಮಾಲತಿ ಹೊಳ್ಳರವರ ಮಾನಸಿಕ ಸಾಮರ್ಥ್ಯ ಅವರನ್ನು ಶ್ರೇಷ್ಠ ಕ್ರೀಡಾಪಟುವಾಗಿಸಿತು. ಓದುವ ವಿದ್ಯಾರ್ಥಿಗಳಲ್ಲಿಯೂ ಓದಿನ ಕಡೆಗೆ ಸೆಳೆಯುವಂತೆ ಮಾಡಬೇಕಾದರೆ ಮೊದಲು ಅವರಲ್ಲಿ ಮಾನಸಿಕ ಸಾಮರ್ಥ್ಯವಿರಬೇಕು. ಇಲ್ಲದಿದ್ದರೆ ಸಾಧನೆ ಎಂಬುದು ಸುಟ್ಟ ಮಡಕೆಗೆ ಹಸಿಮಣ್ಣು ಮೆತ್ತಿದಂತೆ ಇರುತ್ತದೆ. ಎರಡನೇ ವಾಕ್ಯ, ಉತ್ತೇಜನ.
ಉತ್ತೇಜನ ಎಂದರೆ ಪ್ರೋತ್ಸಾಹ ನೀಡುವುದು ಎಂದರ್ಥ. ಪ್ರತಿಯೊಬ್ಬರ ಬಾಳಿನಲ್ಲಿ ಉತ್ತೇಜನ ದೊರೆತಾಗ ಮಾತ್ರ ಅವರ ಗುರಿ ಸೇರಲು ಸಾಧ್ಯವಾಗುತ್ತದೆ. ಮಕ್ಕಳು ಒಳ್ಳೆಯ ಕೆಲಸ ಮಾಡಿದಾಗ ಪೋಷಕರು, ಗುರುಗಳು ಆ ಮಕ್ಕಳಿಗೆ ಉತ್ತೇಜನ ನೀಡಿದರೆ ಆ ಮಗು ಮತ್ತಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡುತ್ತದೆ. ಶ್ರೀಕೃಷ್ಣನ ಉತ್ತೇಜನದಿಂದಾಗಿ ಅರ್ಜುನ ಮಹಾಭಾರತ ಯುದ್ಧದಲ್ಲಿ ಕೌರವರಿಂದ ಜಯಶಾಲಿಯಾದನು. ಹೀಗಾಗಿ ಉತ್ತೇಜನ ಅತ್ ಅವಶ್ಯಕವಾದುದಾಗಿದೆ. ಮುಂದಿನ ಭಾಗ ವಿರುದ್ಧ ಪದ ಹೇಳುವ ಆಟ. ಒಬ್ಬರು ಒಂದು ಪದ ಹೇಳಬೇಕು, ಇನ್ನೊಬ್ಬರು ಅದಕ್ಕೆ ವಿರುದ್ಧ ಪದ ಹೇಳಬೇಕು. ಮಾದರಿ: ಕತ್ತಲು ಬೆಳಕು, ತಂಪು ಬಿಸಿಲು, ಹತ್ತಿರ ದೂರ, ಮೇಲೆ ಕೆಳಗೆ, ಸರಿ ತಪ್ಪು. ಮುಂದಿನ ಭಾಗ ಪದ ಕಟ್ಟುವ ಆಟ. ಪ್ರತಿ ಪದದ ಕೊನೆಯ ಅಕ್ಷರದಿಂದ ಹೊಸದೊಂದು ಪದ ಕಟ್ಟಿರಿ. ಮಾದರಿ: ರಾಮ, ಮರ, ರಜ, ಜನ, ನಮನ, ನಗು, ಗುಣ. ರಾಜ, ಜನ, ನಭ, ಭಂಗಿ, ಗೀರು, ರುದ್ರ, ದ್ರವ. ಹನುಮ, ಮತ, ತಂಗಿ, ಗೀತ, ತವರು, ರುಬ್ಬು. ಆನೆ, ನೆವ, ವನ, ನಯನ, ನಸುಕು, ಕುವರ, ರವ, ವರುಷ. ಆಕಾಶ, ಶರ, ರಂಜನೆ, ನೆಗೆ, ಗೆಲ್ಲು. ನಾಯಕ, ಕನಕ, ಕಾವಿ, ವಿರೂಪಾಕ್ಷ, ಕ್ಷತ್ರಿಯ. ಮುಂದಿನ ಭಾಗ ಆವರಣದಲ್ಲಿ ಸೂಚಿಸಿರುವಂತೆ ಉತ್ತರಿಸಿ. ಅವನು ಶಾಲೆಗೆ ಹೋಗುತ್ತಾನೆ. ಸ್ತ್ರೀಲಿಂಗ ರೂಪದಲ್ಲಿ ಬರೆಯಿರಿ. ಉತ್ತರ: ಅವಳು ಶಾಲೆಗೆ ಹೋಗುತ್ತಾಳೆ. ಎರಡನೇ ಪ್ರಶ್ನೆ, ಕಣ್ಣು ಕಾಣಿಸದವನು ಒಂದೇ ಪದದಲ್ಲಿ ಹೇಳಿರಿ. ಕುರುಡ.
ಮೂರನೆಯ ವಾಕ್ಯ, ಅದು ನಿರಾಶೆಯ ಸೂಚಕವಲ್ಲವೇ? ಸೂಕ್ತ ಲೇಖನ ಚಿಹ್ನೆ ಹಾಕಿರಿ. ಉದ್ಧರಣ ಚಿಹ್ನೆಯೊಂದಿಗೆ ಕೊನೆಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಬೇಕು. ನಾಲ್ಕನೇ ಪ್ರಶ್ನೆ, ನಾನು ಬೆಂಗಳೂರಿಗೆ ಹೋಗುತ್ತೇನೆ. ಪ್ರಶ್ನಾರ್ಥಕ ವಾಕ್ಯ ಮಾಡಿರಿ. ನಾನು ಬೆಂಗಳೂರಿಗೆ ಹೋಗುವೆನೆ. ಮುಂದಿನ ಭಾಗ, ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಆನೆಯಾಕಾರ, ಆನೆ ಪ್ಲಸ್ ಆಕಾರ. ಪುಟಿದೇಳು, ಪುಟಿದು ಪ್ಲಸ್ ಏಳು. ಫಲಾಹಾರ, ಫಲ ಪ್ಲಸ್ ಆಹಾರ. ಕೋಡುಗಲ್ಲು, ಕೋಡು ಪ್ಲಸ್ ಕಲ್ಲು. ಅರುಣೋದಯ, ಅರುಣ ಪ್ಲಸ್ ಉದಯ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.